ಹಲೋ ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ಮಾಡ್ತಾ ಇರೋಂಥದ್ದು ನಾಟಿ ಕೋಳಿ ಬಿರಿಯಾನಿ. ಅದಕ್ಕೆ ಏನೇನಂತ ಬೇಕಾಗುತ್ತೆ ಪದಾರ್ಥನ ನೋಡ್ಕೊಳ್ಳೋದ ಬನ್ನಿ. ಸ್ಪೈಸಸ್ಸು ಬಂದು ಬೇಕಾದಂಥದ್ದು ಸಾಜೀರಾ ಎರಡು ಟೇಬಲ್ ಸ್ಪೂನು, ಜೀರಾ ಕಾಲು ಟೇಬಲ್ ಸ್ಪೂನು, ಮತ್ತು ಬಿರಿಯಾನಿ ಎಲೆ ನಾಲ್ಕು, ಏಲಕ್ಕಿ ಒಂಬತ್ತು, ಕಲ್ಲುವ್ವ, ಮತ್ತು ಮರಾಠ ದೊಡ್ಡ ಎರಡು, ಚಿಕ್ಕದು ಮರಾಠ ಮೊಗ್ಗು, ಹಾಗೆ ಸ್ವಲ್ಪ ಜೇಕಾಯಿ ಪತ್ರ ಎಲೆ, ಹಾಗೆ ಇದು ಸ್ಪೈಸೀಸು. ಇದ್ರ ಜೊತೆ ಬೇಕಾದಂಥ ಪದಾರ್ಥ ಇನ್ನೊಂದು ಕೊತ್ತಂಬರಿ, ಪುದೀನ ಹಾಗೂ ಮತ್ತು ಮೆಂತ್ಯ ಸೊಪ್ಪು. ಇದು ಎಲ್ಲ ಒಂದೊಂದು ಕೈ ಹಿಡಿಯಷ್ಟು ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಶುಂಠಿ, ಐದು ಹಸಿಮೆಣ್ಸಿಕಾಯಿ, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಮೆಂತ್ಯನ ನಾನು ಸಾರಿ ಪಾಲಕ್ನ ರುಬ್ಕೊಳ್ತೀನಿ. ಆನಿಯನ್ನು ಮತ್ತು ಟೊಮೊಟೊ, ಆನಿಯನ್ ಬಂದು ನಾಲ್ಕು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ನಾಲ್ಕು ಹಸಿಮೆಣ್ಸಿಕಾಯಿ ಹುರಿಯೋಕೆ ಹಾಕ್ತೀನಿ, ಒಂದು ನಿಂಬೆಹಣ್ಣು, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿಕಾಯಿನ ಮತ್ತು ಕೊತ್ತಂಬರಿ, ಪುದೀನ ಮತ್ತು ಪಾಲಕುನ ಚೆನ್ನಾಗಿ ರುಬ್ಕೊಂಡು ಪೇಸ್ಟ್ ಮಾಡ್ಕೋತೀನಿ. ಮತ್ತು ಆನಿಯನ್ನ ಮತ್ತು ಟೊಮೊಟೊ ಹುರ್ಕೊಳಕ್ಕೆ ಹಾಕೋತೀನಿ. ಅದ್ರ ಜೊತೆ ಸ್ಪೈಸಸ್ ಇದು ಹಾಕ್ಕೊಳ್ತೀನಿ. ಇಷ್ಟು ಬೇಕಾದಂಥ ಐಟಮ್ ನಾಟಿ ಕೋಳಿ ಬಿರಿಯಾನಿ ಮಾಡ್ತಾ ಇರೋಂಥದ್ದು ನೋಡ್ಕೊಳ್ಳಿ. ಒಂದು ಲೆಮನ್ ಬೇಕಾಗುತ್ತೆ, ಸಿಂಪಲಾಗಿ ಮಾಡೋ ಅಂಥದ್ದು, ಟೇಸ್ಟಿಯಾಗಿ. ಜೊತೆಗೆ ನಾವು ಮಟನ್ಗೆ ಮತ್ತು ಬಿರಿಯಾನಿಗೆ ಎಲ್ಲ ಥರ ಯೂಸ್ ಮಾಡೋ ಅಂಥ ಇದೆ ನಮ್ಮ special spices garam masala powder ready ಮಾಡ್ಕೊಂಡಿದ್ದೀವಿ. ಟೋಟಲ್ಲು ಇಪ್ಪತ್ತೆರಡು ಥರ ಐಟಮ್ಸ್ ಹಾಕ್ಕೊಂಡು ಇದನ್ನು ರೆಡಿ ಮಾಡಿರೋಂಥದ್ದು ಮಸಾಲ ಪೌಡ್ರು. ಇದನ್ನು ಎಷ್ಟೋ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಟ್ವೆಂಟಿ ಟೂ ಐಟಮ್ಸ್ನ ಹೇಗೆ ಹುರ್ಕೊಂಡು ಪೌಡ್ರು ಮಾಡ್ಕೋಬೇಕು ಮತ್ತು ತಕ್ಕಂತೆ ಎಷ್ಟು ಬೇಕಾಗುತ್ತೆ, ಎಷ್ಟು ಗ ಕೆ ಜಿ ಮಾಡ್ತಾಯಿದ್ದೀರಾ, ಎಷ್ಟು ಪಾವು ಮಾಡ್ತಾಯಿದ್ದೀರಾ ಅಂಥದಕ್ಕೆ ನೀವು ಹಾಕೋಬೇಕಾಗತ್ತೆ. ಇದು ನಮ್ಮ ಸ್ಟೈಲಿಯ ಬಿರಿಯಾನಿ ಪೌಡ್ರು. ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಕೊಡ್ತೀವಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಮಾಡ್ಕೋಬೋದು. ನಾನು ಹೇಳಿರೋಂಥ ಎಲ್ಲ ಪದಾರ್ಥನೂ ಒಂದು ಟೈಮ್ ಹುರ್ಕೊಂಡು ಅದನ್ನು ಮಿಕ್ಸಿಲಿ ಒಂದು ಸರಿ ರುಬ್ಬಿ ಈ ಥರ ಇಟ್ಕೋಬೋದು, ಯಾವಾಗ ಬೇಕಾದ್ರೆ ಹಾಕ್ಕೋಬೋದು. ಬನ್ನಿ ಫ್ರೆಂಡ್ಸ್, ನೋಡೋದ ಯಾವ ಥರ ಮಾಡೋದ ಅಂತ ನಾಟಿ ಕೋಳಿ ಬಿರಿಯಾನಿನ ತೋರಿಸ್ತೀನಿ. ಪಾತ್ರೆ ಕಾಯಬೇಕು ಮತ್ತು ಎಣ್ಣೆ ಹಾಕೊಳ್ಳೋಣ. ಫ್ರೆಂಡ್ಸ್, ಎಣ್ಣೆ ಹಾಕೋತಾ ಇದ್ದೀವಿ. ಟೂ ಹಂಡ್ರೆಡ್ ಎಮ್ ಎಲ್ಲು ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. ಆನಿಯನ್ ಹಾಕ್ತಾಯಿದ್ದೀವಿ. ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀವಿ ಆನಿಯನ್ ಜೊತೆನೆ ನಾಲ್ಕು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ಟೊಮೊಟೊ ಹಾಕೊಳ್ಳೋಣ.
ಫ್ರೆಂಡ್ಸ್, ಆನಿಯನ್ ಈಗ ಚೆನ್ನಾಗಿ ರೋಸ್ಟ್ ಆಗಿದೆ. ಟೊಮೊಟೊ ಹಾಕೋತಾ ಇದ್ದೀವಿ. ಟೊಮೊಟೊ ಚೆನ್ನಾಗಿ ಇವಾಗ ಸ್ವಲ್ಪ ಬಾಯ್ಲ್ ಆಗಬೇಕು. ಫ್ರೆಂಡ್, ರುಬ್ಕೊಂಡಿರೋಂಥ ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ, ಪುದೀನ, ಪಾಲಕ್ ಅದು ಹಾಕ್ತಾಯಿದ್ದೀವಿ. ಚೆನ್ನಾಗಿ ಮಸಾಲೆ ಬೇಯ್ತಾ ಇದೆ. ಹಸಿ ಸ್ಮೆಲ್ ಹೋಗ್ಬೇಕು ಮಸಾಲೆದು. ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಅಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಮಸಾಲ ಹಾಕೋತಾ ಇದ್ದೀನಿ ಒನ್ ಟೇಬಲ್ ಸ್ಪೂನು, ಎರಡು ಟೇಬಲ್ ಸ್ಪೂನು, ಎರಡೂವರೆ ಹಾಕೋತಾ ಇದ್ದೀನಿ. ನಾಟಿ ಕೋಳಿ ಹಾಕೋತಾ ಇದ್ದೀವಿ.
ಅವ್ನು ಧ್ರುವ ಸರ್ಜಾ.
ಉಪ್ಪು ಹಾಕೋತಾ ಇದ್ದೀನಿ. ಒಂದು ಗ್ಲಾಸ್, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಗ್ಲಾಸ್ ಫ್ರೆಂಡ್. ಚೆನ್ನಾಗಿ ಬೆಂದಿದೆ ಮಸಾಲೆ ಮತ್ತು ಚಿಕನ್ನು, ಆಯಿಲೆಲ್ಲ ಬಿಟ್ಟಿದೆ ನೋಡಿ. ಇವಾಗ ಅಕ್ಕಿ ಹಾಕ್ಕೊಳ್ಳೋಂಥ ಟೈಮು. ಉಪ್ಪು ನೋಡಿಬಿಟ್ಟು ಖಾರ ನೋಡಿಬಿಟ್ಟು ಅಕ್ಕಿ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಅಕ್ಕಿ ಹಾಕ್ಕೊಂಡಿದ್ವಿ ನಾಲ್ಕು ಗ್ಲಾಸಷ್ಟು, ಎಂಟು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ವಿ. ಈಗ ಚೆನ್ನಾಗಿ ಇದು ಕುದೀತಾ ಇದೆ.
ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಒಂದು ಕೈ ಹಿಡಿಯಷ್ಟು ಹಾಕಿದಾಗ ಮತ್ತೆ ಅರ್ಧ ಕೈ ಹಿಡಿಯಷ್ಟು ಉಪ್ಪು ಹಾಕೊಂಡಿದ್ದೀನಿ. ಈಗ ಪರವಾಗಿಲ್ಲ ಫ್ರೆಂಡ್ಸ್. ಸೂಪರಾಗಿ ನಾಟಿ ಕೋಳಿ ಬಿರಿಯಾನಿ ತುಂಬ ಕರೆಕ್ಟಾಗಿ ಪಂಗಿದೆ, ಹಾಗೆ ಸೂಪರ್ ಟೇಸ್ಟ್ ಇದೆ, ಘಮ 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 ಅಂತ ಇದೆ. ಆಹಾ, ನಾವೊಂದು ತುತ್ತು ಟೇಸ್ಟ್ ನೋಡಿದೆ, ಸಖತ್ತಾಗಿದೆ ಫ್ರೆಂಡ್ಸ್ ಸತ್ಯವಾಗಲೂ. ಯಾರಾದರೂ ಇಷ್ಟಪಟ್ಟರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಬನ್ನಿ ಮಾಡಿಕೊಡ್ತೀವಿ, ಸಖತ್ತಾಗಿದೆ. ಮತ್ತು ನೆಕ್ಸ್ಟ್ ಡಿಸೆಂಬರಲ್ಲಿ ನಾವು ಕ್ಲೌಡ್ ಚಿಕನ್ ಓಪನ್ ಮಾಡ್ತಾಯಿದ್ದೀವಿ, ಅದು ಹೆಸ್ರು ಹೇಳ್ತೀವಿ, ಅದನ್ನು ನೀವು ಆರ್ಡ್ರು ಮಾಡ್ಬೋದು. ಹಾಗೆ ಹೇಗಿದೆ ಅಂತ ನಾನು ತೋರಿಸ್ತೀನಿ ತಿಂದು, ಆ ವಿಡಿಯೋನು ನೋಡಿ. Thank you friends, good bye. Hi friends, ನಾಟಿ ಕೋಳಿ ಬಿರಿಯಾನಿ ಸೂಪರಾಗಿ ರೆಡಿಯಾಗಿದೆ ನೋಡಿ, ಹೆಂಗಿದೆ ಟೇಸ್ಟು, ಸಖತ್ತಾಗಿ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಸೂಪರಾಗಿದೆ, ಸಖತ್ತಾಗಿದೆ, ತಿನ್ನಿ, ಸೂಪರಾಗಿದೆ, ಸಖತ್ತಾಗಿ. ಹ್ಞೂ ವಾವ್.